ಸೀತಾರಾಮ ಸೀರಿಯಲ್ಗೆ ಕುದುರಿತು ಲಕ್. ಶ್ರಾವಣಿ ಸುಬ್ರಹ್ಮಣ್ಯನ ಕೈ ಹಿಡಿದ ವೀಕ್ಷಕರು. ಹಾಗಾದ್ರೆ ನಂಬರ್ 1 ಪಟ್ಟ ಯಾರಿಗೆ? ವಾರವಿಡೀ ಪ್ರಸಾರ ಕಾಣುವ ಸೀರಿಯಲ್ಗಳ ಪೈಕಿ ಮೊದಲ ಸ್ಥಾನದಲ್ಲಿರುವ ಧಾರಾವಾಹಿ ಯಾವುದು? ಇದಕ್ಕೆ ಉತ್ತರ ನೀಡಲು TRP ಪಟ್ಟಿ ಹೊರಬಿದ್ದಿದೆ. ಕಳೆದ ವಾರ ಸಮಬಲ ಸಾಧಿಸಿದ್ದ ಲಕ್ಷ್ಮೀ ಶ್ರೀನಿವಾಸ ಮತ್ತು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗಳ ಪೈಕಿ ಲಕ್ಷ್ಮೀ ಶ್ರೀನಿವಾಸ ಈ ವಾರ ಮುಂದೆ ಇದೆ. ಇತ್ತ ಹೊಸ ಸೀರಿಯಲ್ ಸಹ ಟಾಪ್ 5ರಲ್ಲಿ ಸ್ಥಾನ ಪಡೆದಿದೆ. ಕಳೆದ ವಾರ ಮೊದಲ ಸ್ಥಾನವನ್ನು ಸಮವಾಗಿ ಹಂಚಿಕೊಂಡಿದ್ದ ಲಕ್ಷ್ಮೀ ನಿವಾಸ ಮತ್ತು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಈ ವಾರ ಲಕ್ಷ್ಮೀ ನಿವಾಸ ಮೊದಲ ಸ್ಥಾನಕ್ಕೆ ಜಿಗಿದಿದೆ. ಇತ್ತೀಚಿನ ಕೆಲ ತಿಂಗಳುಗಳಿಂದ ಈ ಧಾರಾವಾಹಿಯ ಮೊದಲ ಸ್ಥಾನಕ್ಕೆ ಕುತ್ತು ಬಂದಿದೆ. ಮೊದಲ ಸ್ಥಾನದಲ್ಲಿ ಮುಂದುವರೆದಿದ್ದ ಪುಟ್ಟಕ್ಕನ ಮಕ್ಕಳು ಈಗ ಎರಡನೇ ಸ್ಥಾನದಲ್ಲಿ ತೃಪ್ತಿ ಪಡಬೇಕಾಗಿದೆ. ಸೀತಾರಾಮ ಸೀರಿಯಲ್ನಲ್ಲಿ ಅಶೋಕ ಮತ್ತು ಪ್ರಿಯಾ ಜೋಡಿ ಅದ್ದೂರಿ ವಿವಾಹ ಸಮಾರಂಭ ನಡೆಯುತ್ತಿದೆ. ರಾಮ ಸೀತಾ ಸಹ ಈ ಮದುವೆಯ ಸಮಾರಂಭದಲ್ಲಿದ್ದಾರೆ. ಈ ನಡುವೆ ಭಾರ್ಗವಿಯ ಕೆಟ್ಟ ಬುದ್ಧಿ, ಚಾಂದನಿಯ ಕುತಂತ್ರ ಮುಂದುವರೆದಿದೆಯಾದರೂ ಅದ್ಯಾವುದೂ ಕೆಲಸಕ್ಕೆ ಬರುತ್ತಿಲ್ಲ. ಇನ್ನೇನು ತಾತನ ಮುಂದೆ ತನ್ನ ಮದುವೆ ವಿಚಾರವನ್ನು ಹೇಳಲು ಗಟ್ಟಿ ಧೈರ್ಯ ಮಾಡುತ್ತಿದ್ದಾನೆ ರಾಮ. ಹೀಗೆ ಒಂದಿಷ್ಟು ಕುತೂಹಲ ಸೃಷ್ಟಿಸಿದ ಈ ಧಾರಾವಾಹಿ ಮೂರನೇ ಸ್ಥಾನದಲ್ಲಿದೆ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಸಹ ವೀಕ್ಷಕರ ಮನಗೆದ್ದಿದೆ. ಇತ್ತೀಚೆಗಷ್ಟೇ ಶುರುವಾಗಿರುವ ಈ ಸೀರಿಯಲ್ನಲ್ಲಿ ಮಧ್ಯಮ ವರ್ಗ ಮತ್ತು ಅಗರ್ಭ ಶ್ರೀಮಂತ ರಾಜಕಾರಣಿಯ ನಡುವಿನ ಕಥೆಯೇ ಹೈಲೈಟ್. ಸುಬ್ಬುವಿನ ಮೇಲೆ ವೀರೇಂದ್ರನಿಗೆ ಅಪಾರ ನಂಬಿಕೆ. ಆ ನಂಬಿಕೆ ಒಡೆಯುವ ಮಸಲತ್ತು ಮಾಡಿದ ಮದನ್ಗೆ ಮಾತಿನಲ್ಲಿಯೇ ಏಟು ನೀಡಿದ್ದಾನೆ ವೀರೇಂದ್ರ. ಈ ಧಾರಾವಾಹಿ ಈ ವಾರ 4ನೇ ಸ್ಥಾನದಲ್ಲಿದೆ. ಇನ್ನು ಅಮೃತಧಾರೆ ಸೀರಿಯಲ್ನಲ್ಲಿ ಜ್ಯೋತಿಷಿಯ ಭವಿಷ್ಯ ನಂಬಿ ಹರಕೆ ತೀರಿಸುತ್ತಿದ್ದಾನೆ ಗೌತಮ್. ಇದು ಅತ್ತೆಯೇ ಮಾಡಿಸಿದ ಕುತಂತ್ರ ಎಂಬುದು ಮಲ್ಲಿ ಮೂಲಕ ಭೂಮಿಗೆ ಗೊತ್ತಾಗಿದೆ. ಈ ಸೀರಿಯಲ್ ಈ ವಾರ 5ನೇ ಸ್ಥಾನದಲ್ಲಿದೆ. ವೀಕ್ಷಕರೇ, ಇದರಲ್ಲಿ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.